ತೆರಳಲ ಮುನಿಯೋ ಅಲ್ಲಿಂದ ಒಡನೆ ಘಟಿಸಿದವು ಪಂಚಲಲಿತಾಶ್ಚರ್ಯಗಳು ಆಯಿತಾ ಅರಮನೆಯಲ್ಲಿಯೇ ಪುಷ್ಪವೃಷ್ಟಿ ಸ್ವರ್ಣವೃಷ್ಟಿಗಳು ಬೀಸಿ ಮಂದಾನಿಲವೋ ಕೇಳಿ ಬಂದಿತಾ ದೇವಸ್ತವನವು ಮತ್ಥಾ ದೇವದುಂದುಬಿ ನಾದವು. ವೀಕ್ಷಿಸಿ ಆ ಪಂಚಾಶ್ಚರ್ಯಗಳನ್ನು ಅಂತೆ ಸಾಗುತಿಹ ಮುನಿಯನು. ಭಕ್ತಿ ಪರವಶನಾಗಿ ಕೂಲ ದೊರೆಯವನು ನುಡಿದ ನಿಂತು ತನ್ನ ರಾಣಿಯನು ಕುರಿತು, ದೇವಿ ನೋಡಿದೆಯೇನು ನೀನೀ ಮಹದಾಶ್ಚರ್ಯವನು, ಮುನಿಗಿತ್ತ ಆಹಾರದಿಂದೊದಗುವ ಪುಣ್ಯವನು ಮಹಾಭಾಗ್ಯವಂತರು ದಿಟದಿ ನಾವು. ನೋಡಲ್ಲಿ ತೆರಳುತಿಹರ ಮುನಿವರ್ಯರು ತೊರೆದು ವಿಷಯರೂಪಿ ವಿಪುಲ ವೃಕ್ಷ ಭರಿತವಾಗಿಹ ಪಂಚೇಂದ್ರಿಯ ರೂಪಿ ವಿಚಿತ್ರ ರೋಗಗಳಂತಿಹ ಗೂತ್ಕರಿಸಿಹ ಘೋರ ಕಟ ಸರ್ಪರೂಪಿ ಮೃತ್ಯು ಇಂಭಾಲಿಸಿಹ ಉಪಸರ್ಗಗಳಂತಹ ಕ್ರೂರ ಮೃಗಗಳಿಂದಾವೃತ ರಾಗದ್ವೇಷಾದಿದರೋಡೆ ಕೋರರಿಹ ಸಂಸಾರ ಕಾನನವನ್. ಅಂತೆಯೇ ಸಾಗಿಹರವರು ಮಹಾರಥರೂಪಿ ಯೋಧರೊಡನೆ ಪಡೆದು ಸಮ್ಯಕ್ತ್ರಯ ಶಕ್ತಿಯನ್ನು ಧರಿಸಿ ಸದ್ಗುಣ ಕವಚವನ್ನು ಹೊಂದಿ ಶೀಲರೂಪಿ ಆಯುಧಗಳನ್ನು ಮತ್ಥಾ ಶ್ರೇಷ್ಠ ಭಾವನೆಗಳನ್ನು ಸೇರಲಾ ನಿರ್ಬಾಧಿತ ಸಜ್ಜನಾರುತ ಶಾಂತ ತಪೋವನವನ್. ಸಮ್ಮತಿಸಿದಳವನ ಮಾತಿಗೆ ಸತಿಯವಳು ಸಂತಸದೆ ಬಳಿಕ ವಂದಿಸಿದರಾರಸು ದಂಪತಿಗಳು. ನೋಡುತ್ತಲ ಮುನಿ ಹೋದ ದಿಕ್ಕನೆ ಮತ್ತೆ ಮತ್ತೆ ಹಬ್ಬ, ಆ ಮುನಿಗಳು ಹೇಗೆ ನಿನಗೆ ಸದ್ಧರ್ಮ ವೃದ್ಧಿಯಾಗಲಿ ಎಂದು ಕೂಲ ಮಹಾರಾಜನ ಸನ್ನಿಧಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಅದರಿಂದ ಆಹಾರದಾನವನ್ನು ಪಡೆದಂಥ ವರ್ಧಮಾನ ಮುನಿ ಅರಮನೆಯನ್ನು ಬಿಟ್ಟು ಹೋದ ತಕ್ಷಣವೇ ಆ ಕೂಲ ಮಹಾರಾಜನ ಅರಮನೆಯಲ್ಲಿ ಲಲಿತಾಶ್ಚರ್ಯಗಳು ಅಂದರೆ ಪಂಚ ಆಶ್ಚರ್ಯಗಳಾಯಿತು. ಇದ್ದಕ್ಕಿದ್ದ ಹಾಗೆ ಆಗಸದಿಂದ ಪುಷ್ಪವೃಷ್ಟಿಯಾಯಿತು, ಸ್ವರ್ಣವೃಷ್ಟಿ ಚಿನ್ನದ ಮಳೆ ಸುರಿಯಿತು, ಮಂದಾನಿಲ ಪವಿತ್ರವಾದ ಶುಭ ಗಾಳಿ ಬೀಸ್ತು. ದೇವಸ್ಥಾನ, ಆ ದೇವಸ್ಥಾನ ದೇವತೆಗಳ ಆ ಗಾನ ಶುರು, ದೇವತೆಗಳ ಬಗ್ಗೆ ಭಕ್ತಿ ವಂದನೆ ನಡೆಯಿತು. ದೇವದೊಂದಿಗೆ ದೇವತೆಗಳು ನುಡಿಸುವ ನಗಾರಿಗಳು ಬಾರಿಸಿದ್ವಂತೆ. ಹಬ್ಬ, ಆ ಪಂಚಾಶ್ಚರ್ಯ ಜೈನಾಗಮದಲ್ಲಿ ಇವುಗಳನ್ನೇ ನಾವು ಪಂಚಾಶ್ಚರ್ಯ ಎಂದು ಕರೆಯುವುದು. ಆ ಪಂಚಾಶ್ಚರ್ಯಗಳು ಉಂಟಾಯಿತು. ಆ ಮುನಿಗಳನ್ನು ಭಕ್ತಿಪರವಶನಾಗಿ ಆ ಕೂಲದೊರೆ ತನ್ನ ಮಡದಿಗೆ ಹೇಳ್ತಾನಂತೆ ಮುನಿಗಳ ಬಗ್ಗೆ, ನೋಡಿದೇವಿ ಆ ಪಂಚಾಶ್ಚರ್ಯವಾಗಿರ್ತಕ್ಕಂಥದ್ದನ್ನು. 108 ಗುಣಗಳುಳ್ಳಂತಹ ವರ್ಧಮಾನ ಮುನಿಗಳಿಗೆ ನಾವು ನೀಡಿದ ಆಹಾರದಿಂದ, ಆಹಾರದ ಪುಣ್ಯದಿಂದ ಇಂದು ಮಹಾ ಪಂಚಾಶ್ಚರ್ಯವಾಗಿದೆ. ಆದ್ದರಿಂದ ನಾವು ಮಹಾಭಾಗ್ಯವಂತರು ನಾವು ಎಂಬುದಾಗಿ. ನೋಡಿ, ಜೈನಾಗಮದಲ್ಲಿ ಮುನಿಗಳು ಎಲ್ಲವನ್ನೂ ಬಿಟ್ಟವರು. ಸಂಸಾರ 108 ಗುಣಗಳು, ತೀರ್ಥಂಕರರಿಗೆ 1008, ಮುನಿಗಳಿಗೆ 108. ಕೇವಲ ಒಂದು ಕಮಂಡಲ, ಒಂದು ಪಿಂಚಿಯನ್ನು ಬಿಟ್ಟರೆ ಅವರ ಬಳಿ ಏನೂ ಇಲ್ಲ. ಸಮಾಜ ಆ ಮುನಿಗಳನ್ನು ನೋಡಬೇಕು, ಮುನಿಗಳ ಆಹಾರವನ್ನು ಕೊಡಬೇಕು, ಅವರ ಚರ್ಯೆ, ಅವರು ಏನು ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣ ಬೆಳೆಸುವಾಗ ಅವರ ಜೊತೆ ತೆರಳಬೇಕು. ಇದು ಸಮಾಜದ ಜೈನಾಗಮದ ಕಟ್ಟಳೆಯದು. ಈ ದಿಸೆಯಲ್ಲಿ ಆ ಮುನಿಗಳು ಆಹಾರದಾನವನ್ನು ಪಡೆದುಕೊಂಡು ಹೋಗ್ತಾರೆ. ಅವರು ವೃಕ್ಷಭರಿತ, ವಿಪುಲ ವೃಕ್ಷಭರಿತವಾಗಿಹ ಈ ಪಂಚೇಂದ್ರಿಯ ಆ ರೂಪ, ಅದು ಐದು ಥರ ರೋಗಗಳದು. ಪಂಚೇಂದ್ರಿಯಗಳು ಅಂದರೆ 5 ರೋಗಗಳದು. ಮತ್ತು ಈ ಸಂಸಾರ ಅಂತಕ್ಕಂಥ ಮೃತ್ಯು, ನಮ್ಮ ಮೃತ್ಯು ಹಿಂಬಾಲಿಸ್ತಾ ಇರುತ್ತೆ ಈ ನಮ್ಮ ಸಂಸಾರದಲ್ಲಿ, ಯಾವಾಗ ಅಂತ ಗೊತ್ತಿಲ್ಲ. ಉಪಸರ್ಗಗಳಿದೆ, ರಾಗ ದ್ವೇಷಗಳು, ದರೋಡೆಕೋರರಂತಹ ಆ ಸಂಸಾರ ಕಾನನ. ಈ ಸಂಸಾರವೇ ಒಂದು ಕಾನನ, ಅದು ಎಲ್ಲ ಕಾಡು ಕಾನನ ಅಂತಾರೆ, ಕಾಡು ಕಷ್ಟ ಅಂತಾರೆ, ಇಲ್ಲ ಸಂಸಾರದಲ್ಲೇ ಕಷ್ಟ. ಆದ್ದರಿಂದ ಅವರು ಮಹಾವ್ರತ ರೂಪವನ್ನು ಧಾರ ಮಾಡಿ ಮಹಾವ್ರತ ಎಂಬ ಯೋಧನೊಡನೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯದ ಶಕ್ತಿಯನ್ನು ಅವತರಣ ಮಾಡಿಕೊಂಡು ಅವರೀಗ ಶಾಂತ ತಪೋವನಕ್ಕೆ ಹೋಗ್ತಾ ಇದ್ದಾರೆ ಎಂತಕ್ಕಂಥ ಮಾತುಗಳನ್ನು ವರ್ಧಮಾನ ಮುನಿಯ ಬಗ್ಗೆ ಹೇಳ್ತಾಳೆ. ಹೀಗೆ ವರ್ಧಮಾನ ಮುನಿಯ ಬಗ್ಗೆ, ಪಂಚಾಶ್ಚರ್ಯಗಳ ಬಗ್ಗೆ ಕೂಲ ಮಹಾರಾಜ ಹೇಳಿದ್ದನ್ನು ಅವನ ಮಡದಿಯೂ ಕೂಡ ಅಬ್ಬಾ ಎಂದು ಹಾಗೆ ಅವಳು ಕೂಡ ವಂದಿಸ್ತಾಳೆ. ಈಗ ಅರಸು ದಂಪತಿಗಳು ಅನಂತ ನಮನಗಳನ್ನು ಮಾಡ್ತಾ ಇರುವ ಸಮಯದಲ್ಲಿ ಆ ವರ್ಧಮಾನ ಮುನಿ ಆ ಹೋದ ದಿಕ್ಕಿನ ಬಂದ ದಿಕ್ಕಿನಲ್ಲೇ ಮತ್ತೆ ಹೋಗ್ತಾರೆ, ಮತ್ತೆ ಮತ್ತೆ ಹೋಗ್ತಾರೆ.
ಈ ದಿಸೆಯಲ್ಲಿ ಇಲ್ಲಿಗೆ ಆ ಮೂರನೇ ಕಲ್ಯಾಣ ಅಂದರೆ ಗರ್ಭಾವತರಣ, ಜನ್ಮ ಕಲ್ಯಾಣ, ದೀಕ್ಷಾ ಕಲ್ಯಾಣ ಸಂಪುಟ ಇಲ್ಲಿಗೆ ಸಮಾಪ್ತಿಯಾಗ್ತದೆ. ನಾಳೆಯಿಂದ ಶ್ರೀ ಕೇವಲ ಜ್ಞಾನ ಸಂಪುಟ, ನಾಲ್ಕನೇ ಸಂಪುಟದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಅಬ್ಬಬ್ಬ, ಡಾಕ್ಟರ್ ಲತಾ ರಾಜಶೇಖರ್ ಅವರ ಮನೋಭಿಷ್ಟದಲ್ಲಿ ಕೇವಲ ಜ್ಞಾನವನ್ನು ಯಾವ ರೀತಿ ಅವರು ರಚನೆ ಮಾಡಿದ್ದಾರೆ ಅನ್ನುವುದನ್ನು ಕೇಳುವುದೇ ನಮ್ಮ ನಿಮ್ಮೆಲ್ಲರ ಭಾಗ್ಯ. ಈ ದಿಸೆಯಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರಿಗೂ ಕೂಡ ನಾವು ಪರಮಡಬೇಕಾಗ್ತದೆ. ಯಾಕೆಂದರೆ ಇನ್ನು ಮುಂದೆ ಬರ್ತಕ್ಕಂಥದ್ದು ಕೇವಲ ಜ್ಞಾನ, ಮೋಕ್ಷ ಕಲ್ಯಾಣ. ಅವು ನೀರಸವಾಗಿದ್ದರೂ ಕೂಡ ಅವರ ಶಬ್ದದ ಚಮತ್ಕಾರದಲ್ಲಿ ಅವು ಹೇಗಿರ್ತವೆ ಅನ್ನೋದನ್ನು ಅದನ್ನು ಕೇಳ್ತಕ್ಕಂಥ, ನೋಡ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಇರತಕ್ಕಂಥದ್ದನ್ನು ನಾವು ಗಮನಿಸಬೇಕು.